ನೋಡಿ ಹೆಂಗ ಹಠ ಮಾಡ್ಕೊಂಡು ಕೂತಿದ್ದಳು. ಹಿಂಗ ಆದ್ರೆ ಏನು ಹೆಣ್ಮಕ್ಳು ಇಷ್ಟ ಹಠ ಮಾಡಿದ್ರೆ ಒಳ್ಳೇದ? ಹಿಂಗ ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಏನೂ ಇಲ್ಲ. ಎಲ್ಲ ಇಕ್ಳುವೆ ಹೋಯ್ತವೆ ಜಾತ್ರೆಗೆ, ನಾನು ಹೋಯ್ತೀನಿ ನಾನು ಹೋಯ್ತೀನಿ ಅನ್ಕೊಂಡು ಹಿಂಗೆ ಹಠ ಮಾಡ್ಕೊಂಡು ಕೂತವಳಲ್ಲ. ನನಗಂತೂ ಆಡಿ ಆಡಿ ಸಾಕಾಗದೆ ಕಣಪ್ಪ ಇವಳ ಜೊತೆ ಆಡಿ ಆಡಿ. ಇನ್ನು ಎಲ್ಲಿ ಗಂಟೆ ಹಿಂಗೆ ಹೊಡ್ದಾಡ್ ಸಾಯ್ಬೇಕು. ಇವಳು ಯಾವ ಕಾಲ ಬುದ್ಧಿ ಕಲ್ತಾಳೋ, ಯಾವ ಕಾಲ ಜವಾಬ್ದಾರಿ ತಕೊಂಡಳೋ, ನನ್ಗಂತೂ ಅರ್ಥ ಆಯ್ತಾ ಇಲ್ಲ. ನನ್ಗಂತೂ ಒಂಚೂರು ಅರ್ಥ ಆಗಲ್ಲ. ಬ್ಯಾಡ ಕಣಮ್ಮಿ ಬ್ಯಾಡ, ಜನ ಜಾಸ್ತಿ ಜಾತ್ರೆಲಿ, ಒಂದು ಹೆಚ್ಚು ಕಡಿಮೆ ಆದ್ರೆ ಏನು ಮಾಡಬೇಕು, ಕಳ್ರು ಪಳ್ರು ಅಂತ ಹೇಳಿದ್ರೆ ಕೇಳೋಲ್ಲು. ಹೇಳಿ ನೀವೇ ಹೇಳು ಬುದ್ಧಿಯ, ನಾನು ಏನಾರು ಹೇಳನೆ? ಹಾ, ಎಷ್ಟು ಅಂತ ಬೈಯನೆ, ಎಷ್ಟು ಅಂತ ಆಡನೆ, ತಿಳ್ಕೋಬೇಕು. ಒಂದು ತಿಳ್ಕೊಳ್ಳಲ್ಲ ಮಾಡಲ್ಲ. ನನ್ನ ಕೈಲ ಐಕಿಲ್ಲ ಕತೆ. ಹೆಂಗಾರ ಮಾಡ್ಕೊಳ್ಳಿ, ಅಥವಾ ನಮ್ಮ ಅಪ್ಪನ ಮನೆಗಾರ ನಾನು ಕಡ್ದೋಯ್ತೀನಿ ಕತೆ. ಯಾರು ಇವಳದ್ ಖರ್ಚಾಡಿ ಅರ್ಚಾಡಿ ಸತ್ಕೊಂಡು ಸತ್ಕೊಂಡು ಇನ್ನು ಎಲ್ಲಿ ಗಂಟ ನಿಂಗೆ ಸತ್ಕೊಂಡು ಸಾಯನಿ ನಾನು? ಹಾ, ಏನಾರಿ ಸಾಯನೆ? ಬುದ್ಧಿ ಕಲಿಯಕ್ಕಿಲ್ಲ ಕತೆ, ಹೇಳ್ದ ಮತ್ತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ, ಆಡಕ್ಕೂ ಹೋಯ್ಕಿಲ್ಲ, ಮುಟ್ಟಕ್ಕೂ ಹೋಯ್ಕಿಲ್ಲ. ನನ್ನ ಮಗನ ನಿಂಗೆ ಹೊಟ್ಟೆ ಉರ್ಸ್ನಿಲ್ಲ, ಇವಳು ಬಾರಿ ಹೊಟ್ಟೆ ಉರ್ಸಿ ನನ್ನ ಜೀವ ತೆಗ್ದಾಕ್ಬಿಡ್ತಾಳ ಕತೆ ಜೀವವ.
ಅದೇ ಹಂಗತಿ ಜಾತ್ರೆಗೆ ಹೋಗಕ್ಕೆ ಗೊತ್ತಾರ? ಜಾತ್ರೆಗೆ ಹೋಗಕ್ಕುವೆ ಹೋಗುವೆ ಬಿಡು, ಹೋದ್ರಾಯ್ತು. ಅದಕ್ಕೆ ಯಾಕತ್ತಿ? ಏ, ನಿಮ್ಮ ಅವ್ವನ ಜೊತೆ ಹಂಗೆ ಆಡ್ಬೇಡ. ಏಯ್ ಮುಚ್ಚು ಗಿರ್ಜಾ ನೀನು. ಬೆಣ್ಣ ಏನೋ ಬೈತಾಳೆ ಬಿಡು, ಅದು ಏನು ಖುಷಿ ಬರ್ತದೆ ಅನ್ಕೊಂಡು ಓಡಾಡ್ಕೊಂಡಿರ್ಲಿ. ಅದಕ್ಕೂ ಆಸೆ ಐಕಿಲ್ವಾ ಮಕ್ಕಳ ಜೊತೆ ಆಡಬೇಕು, ಓಡಬೇಕು, ಜಾತ್ರೆ ಗೀತ್ರೆ ನೋಡಬೇಕು ಅಂತ? ಏನಾಯ್ತು ನೀನು? ಏನು ಆಗ್ಬಾರ್ದಾಗೋಯ್ತು ನಂಗೆ ಖರ್ಚಾಡ್ತಾ ನಿಂತಿದೆಯಲ್ಲ ನೀನು? ಹಾಂ.
ಹಿಂಗೆ ನೀವು ಮಾಡ್ಕೊಂಡು ಅವಳು ಚೆಂಗ್ಳು ಮಾಡ್ಕೊಡ್ಸಿರೋದು ನೀವು. ಪಾಪ ಪಾಪ ಅನ್ಕೊಂಡು ಇನ್ಯಾವ ಕಲ್ಕೊಂಡು ಬುದ್ಧಿ ಕಲಿಯೋದು? ಹಿಂಗ್ ಮಾಡೋದಕ್ಕೆ ಹಿಂಗ ಕೂತಿರೋದು ಗೊತ್ತಾ? ಒಂದ್ ಜವಾಬ್ದಾರಿ ತರನಿಲ್ಲ ನೀವು, ಒಂದ್ ಬುದ್ಧಿ ಕಲಿಸ್ಬೇಕು ಅನ್ನಿಲ್ಲ, ಒಂದ್ ಜವಾಬ್ದಾರಿ ತರನಿಲ್ಲ ಅವೆಣಿಗೆ. ಬರೀ ಇದೇ ತರ ಆಟ್ಕೊಳ್ಳಿ ಆಟ್ಕೊಳ್ಳಿ ಅನ್ಕೊಂಡು ಹುಡುಗಾಟ ಆಡ್ಸಿ ಆಡ್ಸಿ ಅವಳು ಈಗಲೂ ಸಣ್ಣ ಜೊತೆ ಹಾಡ್ಕೊಂಡು ನಿಂತವಳೆ. ಇನ್ ಮುಂದೆ ಒಂದ್ಸಲ ಬುದ್ಧಿ ಗಿದ್ದಿ ಕಲ್ಸದ ಅಂತ ಅನ್ನೋದು ನಿಮ್ಗೇನು ಗೊತ್ತಾಗ್ತದ ನಿಮ್ಗೆ? ಹಾ, ಮಾತಾಡಿದ್ರೆ ಮಾತ್ರ ನಾ ಬೋಯ್ತಾಳೆ ಆಡ್ತಾಳೆ ಅಂತಿದ್ರಿ.
ಸರಿ, ಏನು ಮಗಳೇ? ಹಾಂ, ಏನು ಯಾಕವಾ?
ನಾನು ಜಾತ್ರೆಗೆ ಹೋಯ್ತೀನಿ, ಟಾಮಿ ಎಲ್ಲ ಹೋಯ್ತದೆ, ನಾನು ಜಾತ್ರೆಗೆ ಹೋಯ್ತೀನಿ.
ಜಾತ್ರೆಗೆ ತಾನೇ ಹೋಗ್ಬೇಕು, ತಲೆ ಕೆಡ್ಸ್ಕೊಬೇಡ ಇರು. ಏ, ಅದಕ್ಕೇನಂತೆ, ಹೋದ್ರಾಯ್ತಿರು, ನಾನೇ ಕರ್ಕೊ ಹೋಗ್ತೀನಿ.
ಎಂತ ಜಾತ್ರೆಗೆ ಹೋದಿರಿ ನೀವು? ಎಂತ ಜಾತ್ರೆಗೆ ಹೋದಿರಿ? ಸರಿ ಬಿಡಿ, ಚೆನ್ನಾಗಿ ಮಾತಾಡ್ತಿದ್ರಿ. ಮಾಡೋ ಕೆಲಸ ಬಿಟ್ಬಿಟ್ಟು ಮರಗ ಕೆತ್ತಿದ್ರಂತೆ. ಹಂಗೆ ಜಾತ್ರೆಗೆ ಹೋದಿರಾ? ಆಮೇಲೆ ಸಣ್ಣ ಅಂದ್ಬಿಟ್ಟು ಕರ್ಕೊಂಡು ಸುಮ್ಮನೆ ಹೊಲ್ದಲ್ಲಿ ಕೆಲಸ ಅದೇ, ಕೆಲಸ ಮಾಡಿಸಿ ಹೋಗಿ. ಆಳು ಕಾಳು ಬಂದ್ಬಿಟ್ಟು ಸರಿಯಾಗಿ ಮಾಡಕ್ಕಿಲ್ಲ, ಅವ್ರನ್ನೇ ಬಿಟ್ಬಿಟ್ಟು. ಬುದ್ಧಿ ಹೇಳ್ಬೇಡಿ ನೀವು. ಮನೇಲಿ ಕೆಲಸ ಕೆಲಸ ಮಾಡು, ಒಕ್ತಿಗ್ ತನಕ ಕಲಿ, ಅವನಿಗೆ ಸಪೋರ್ಟ್ ಮಾಡ್ಕೊಡು ಅಂತ ಹೇಳಕ್ಕೂ ಬರ್ಬೇಡಿ. ಮಗಳನ್ನ ಚೆಂಗುಲ್ನೇ ಮಾಡ್ಕೊಂಡು ಹೋಗಿ.
ಜಾ, ನನ್ನ ಮಗಳಿಗೆ ಏನು ಕಮ್ಮಿ ಆಗಿದ್ದದು? ನನ್ನ ಮಗಳು ರಾಣಿ ಹೆಂಗೆ ಇರಬೇಕು ಅಷ್ಟೇ ನಾನು ಹೇಳೋದು. ನೀನು ಅಳ್ಬೇಡ ಇರವ ನೀನು. ಯಾಕವತ್ತಿಯೇ? ಹಾಂ, ಅಳ್ಬೇಡ ಇರು. ಜಾತ್ರೆಗೆ ತಾನೇ ಹೋಗ್ಬೇಕು ನೀನು, ಹೋಗುವೆ, ಸುಮ್ಮನಿರು, ಕಾಸು ಕೊಡ್ತೀನಿ. ಜಾತ್ರೆಗೆ ಹೋಗುವೆ. ಆ ಕರೀಮ್ಗೆ ಹೇಳ್ತೀನಿ, ಗಾಡಿ ಮೇಲೆ ಕೂತ್ಕೊಂಡು ಹೋಗಿ ಸುಮ್ಕಿರು, ಗಾಡಿ ಕಟ್ ಕಳಿಸ್ತೀನಿ.
ಅಪ್ಪ, ಕದಿ ಅನ್ನೊಂದೊತ್ತೆ ನನ್ನ ಕರ್ಕೊಂಡು ಗಾದಿಲಿ ಕಲ್ತ್ಕೋತೀಯ ಅಪ್ಪ? ಆತಿಕ ಮೂತಿಕ ಅವಂತಿಕ ಟಾಮಿ ಎಲ್ಲ ಹೋಗ್ತೀವಿ ಕಣಪ್ಪ.
ಕಣ್ ಮಗಳೇ, ಹೋಗು ಬಿಡು, ನಿನ್ಗೆ ಇಷ್ಟ ಬಂದಂಗೆ ಹೋಗು ಬಾ, ಸರಿಯಾ? ನಾನು ಬರೇಕಿಲ್ಲ. ಗಿರಿಜಾ, ಕರೀನ್ ಜೊತೆ ಹೋಗ್ಬಿಟ್ಟು ಜಾತ್ರೆಗೆ ಹೋಗಿ ಬರ್ಲಿ ನನ್ನ ಮಗಳು, ಖುಷಿಯಾಗಿ ನೋಡ್ಕೊಂಡು ಬರ್ಲಿ, ಅವಳಿಗೂ ಒಂಥರ ಖುಷಿ ಆಯ್ತದೆ. ಇನ್ನು ಯಾರಿದ್ದಾರು?
ನೀವು ಏನು ನೀವು ಬುದ್ಧಿ ಹೇಳ್ದೆ ಹಿಂಗೆ ಚೆಂಗ್ ಚೆಂಗ್ಳು ಮಾಡ್ಕೊಂಡು ಕೂತಿದ್ರಲ್ಲ ನೀವು. ಏ, ಬುಡಿ, ಅದೀಗ ನಿಮ್ಮಂಗೆ ಇದ್ಬಿಟ್ರೆ ಎಲ್ಲ ಉದ್ಧಾರ ಆಗದೆಯ. ನಾನೆಲ್ಲ ಬುದ್ಧಿ ಹೇಳ್ತಾರೆ ಅಂತ ನಾನು ಕೆನ್ನೆ ಕಿತ್ತಿ ಕುಣ್ಸಿದ್ರೆ ನೀವು ಹೇಳ್ತಾರೆ ಅಂದ್ಬಿಟ್ಟು ಅವಳು ಇನ್ನೂ ಹೆಚ್ಚಿಸ್ತಾ ಕೂತಿದ್ರಲ್ಲ. ಅಪ್ಪ ಮಕ್ಕಳು ಏನಾರೇ ಮಾಡ್ಕೊಳ್ಳಿ, ಹೆಂಗಾರೆ ಮಾಡಿ, ನನಗಂತೂ ಗೊತ್ತಿಲ್ಲ ಕಣಪ್ಪ. ನಾನು ಏನಾರೇ ಎರ್ಚಾಡನೆ, ಏನಾರೇ ಕಿರ್ಚಾಡನೆ. ಹಾಂ.
ಸುಮ್ಮನಿರು, ಮಗಳು ಮಾಡ್ತಾಳೆ ಕೆಲಸ ಕೆಲಸ ಅಂತ ಯಾಕೆ ಸತ್ತಿ? ಅವಳು ಮಾಡ್ತಾಳೆ, ಸುಮ್ಮನಿರು. ಎಲ್ಲ ನೋಡ್ಕೊಂಡು ನಿನ್ನ ಕೆಲಸ ತಾನೇ, ನನ್ನ ಮಗಳೇ ಮಾಡ್ಕೊಡ್ತಾಳೆ, ಸುಮ್ಮನಿರು. ಯಾವ ಕೆಲಸ ಮಾಡೋಕ್ಕೆ? ಹಾಂ, ಎರಡು ಜನಕ್ಕೆ ಹಿಟ್ಟು ಮಾಡಕ್ಕೆ ಹಿಂಗೆ ಸಾಯ್ತಿದ್ದಿಲ್ಲ ನೀನು.
ನನಗೆ ಮಾಡ್ಕೊಡ್ಲಿ ಅಂತ ಹೇಳ್ತಾ ಇಲ್ಲ. ಅವಳು ಕಲ್ತ್ಕೊಂಡ್ರೆ ಹಿಂಗೆ ಕುರ್ಸ್ಕೊಳಕ್ಕಾಗದ? ಅವ್ನ ಮದ್ವೆ ಮುಂಜಿಕ್ ಮಾಡಕ್ ಕಾಲ್ಕಾದ್ರೂ ಬ್ಯಾಡ್ವಾ? ಇವಳು ಚಾಟ್ ಚೂಟಾಗಿ ಕಲ ಇದ್ದಿದ್ರೆ ಇವತ್ತು ಜಮೀನ್ದಾರ ಮಗ ಬಿಟ್ಬಿಟ್ಟು ಬೇರೆಯವಳನ್ನೇ ಕಂಟಾಕೊಂಡು ಹೋಯ್ತಿದ್ದ. ಇವಳನ್ನೇ ಮದುವೆ ಮಾಡ್ಕೊಳ್ಳೋನು. ಅದೇ ಕೇಳಿ ಬಿಟ್ಬಿಟ್ಟು ಹೋಗಿದ್ದು.
ಆ ಬಡ್ಡಿ ಮಗನ ಲೋಪರ್ ಬಿಡಿ ಅಂತ ಸುಮ್ಕಿರು. ಈಗೆಲ್ಲ ಅವ್ನು ಸರಿಯಿಲ್ಲ ಸರಿಯಿಲ್ಲ ಅಂತ ಅಂತ ಕೂತವ್ರೆ ಕತೆ. ನನ್ನ ಮಗಳು ಮದುವೆ ಆಗದಿರದೆ ಒಂದು ಒಳ್ಳೇದಾಯ್ತು, ತಲೆ ಕೆಡ್ಸ್ಕೊಬೇಡ. ನನ್ನ ಮಗಳು ಮದುವೆ ಆಗಕ್ಕೆ ಅವ್ನಿಗೆ ಹೇಗ ಇಲ್ಲ ಗೊತ್ತಾ? ನೀನೇನು ಮಾತಾಡಿಯೋ ದಡಿ ಥರ ಮಾತಾಡ್ತಿದ್ದೀನಿ ನೀನು, ನಿನ್ಗಂತೂ ಬುದ್ಧಿ ಇಲ್ಲ. ಆ ಜಮೀನ್ದಾರ ಮಗನ ಕೊಟ್ಬಿಟ್ಟಿದ್ರೆ ನನ್ನ ಮಗಳನ್ನ ನಾವು ಇವತ್ತು ನೋಡ್ತಿದ್ವೋ ಇಲ್ವೋ ಅಂತ ಈಗ ಅನ್ಸ್ತದೆ ನನಗೆ. ಬೇಕಾಗಿಲ್ಲ ಆ ಬಡ್ಡಿ ಮಗ, ಯಾವ ಬಡವನಾಗ್ಲಿ ದುಡ್ಡು ಇರೋರು ಮಾತ್ರ ನಾನು ಮದುವೆ ಮಾಡಿಕ್ಕಿಲ್ಲ ನನ್ನ ಮಗಳನ್ನ.
ಸರಿಯಾಗದೆ, ನೀವು ಮಾತಾಡಿದ್ದೆ ಸರಿ, ನಿಮ್ಮ ಮಗಳು ಮಾಡಿದ್ದೆ ಸರಿ, ನಿಮ್ಮಿಬ್ರಿಗೂ ಸರಿಯಾಗದೆ. ಹೆಂಗಾರ ಮಾಡ್ಕೊಳ್ಳಿ, ಏನಾರ ಮಾಡಿ, ನಿಮ್ಮ ತಂಟೆ ಮಾತ್ರ ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ. ಅದು ಯಾಕೆ ಬರಬೇಕು? ಹಾಂ, ಅದು ಯಾಕೆ ನಿಮ್ಮ ತಂಟೆಗೆ ಬರಬೇಕು? ಒಂದು ಮರ್ಯಾದೆ ಕೊಡೋಕಿಲ್ಲ, ಏನಿಲ್ಲ. ನಿಮ್ಮ ತಂಟಗೂ ಬರೋಕಿಲ್ಲ, ನಿಮ್ಮ ತಗ್ರಡ್ಗೂ ಬರೋಕಿಲ್ಲ. ಏನಾರ ಮಾಡ್ಕೊಳ್ಳಿ, ನನಗೆ ಮಾತ್ರ ಗೊತ್ತಿಲ್ಲ.
ಏ, ಹಂಗಲ್ಲ ಕಣ್ ಗಿರ್ಜಾ, ಹೇಳೋದು ಅರ್ಥ ಮಾಡ್ಕೋ. ಯಾವತ್ತು ಮಕ್ಕಳನ್ನ ನೋಯಿಸ್ಬೇಡ.
ಅಪ್ಪ ಅಪ್ಪ, ನಾನು ಗಾದಿ ಮೇಲೆ ಹೋಗ್ತೀನಿ ಕಣಪ್ಪ.
ಸರಿ ಬಿಡ, ಹೋಗು.
ಅಪ್ಪ, ಜಾತ್ರೆಯಲ್ಲಿ ಜುಲಾಬಿ, ಲಾದು, ಕಲ್ಲೆಪುರಿ, ಆಮೇಲೆ ಐಸ್ ಕ್ರೀಮು, ಬೊಂಬಾಯಿ ಮಿಠಾಯಿ, ತದ, ವಾಳೆ ದುಮ್ಕಿ ಎಲ್ಲನೂ ತಕತೀನಿ ಅಪ್ಪ ನಾನು. ಒತ್ತಿಲ್ಲ ಕಣಪ್ಪ, ಅಲ್ಲಿ ಎತ್ತಗವೇ ಕಣಪ್ಪ. ಅಪ್ಪ, ನಿಂಗೆ ಏನೇನು ಬೇಕಪ್ಪ? ನಿಂಗೆ ಎತ್ತ ತಗೊಬಂದ್ಬಿಡ್ತೀನಿ ಕಣಪ್ಪ ನಾನು. ಎಲ್ಲನೂ ತಗೊಬರ್ತೀನಿ. ಕಲ್ಲೆಪುರಿ ತಗೊಬರ್ತೀನಿ, ಕಾದತಾವು, ದುಲಾಬಿ ತಗೊಬರ್ತೀನಿ, ಆಮೇಲೆ ದಾಮುನ್ ತಗೊಬರ್ತೀನಿ, ಕಾದತಾವು, ಎತ್ತಗೆ ಪಾನಿಪುರಿ ಎಲ್ಲನೂ ತಿಂತೀನಿ ಅಪ್ಪ. ಓಹೋ, ಜಾತ್ರೆಲಿ ಇರೋದೇ ತಗೊಬಂದ್ಬಿಟ್ಟು ಜಾತ್ರೆನೇ ಮಡಿಕೊಬಿಡು ಇಲ್ಲಿಗೆ ತಂದು. ಅವನೇನಂತಾರದ ಮಲ, ನಿಮ್ಮ ಅಪ್ಪನ ಜೊತೆ ಕುಡಿದ್ರೆ ನೀನು ಹಾಳಾಗ್ಬಿಡ್ತೀನಿ.
ಗಿರ್ಜಾ, ನೀನು ಮುಚ್ಚು ಬಾಯ, ನೀನು ಮುಚ್ಚು. ಅವ್ವ ಮಗಳೇ, ನೀನು ಏನೇನು ಬೇಕು ಎಲ್ಲ ತಿನ್ನುವೆ, ನಾನು ಕರೀನ್ ದುಡ್ಡು ಕೊಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ. ಈಗ ಊಟ ಮಾಡ್ತೀನಿ ಕಣವ.
ತದಿ ಅಪ್ಪ, ಅಪ್ಪ ತದಿ.
ಸಾರು ಏನು ಘಮ ಘಮ ಅಂತ.
ಊಟ ಮಾಡಿ ಸರಿ. ಅಪ್ಪ ಅಪ್ಪ, ಮತ್ತೆ ತಾಮಿಗೆ ಕಾತು.
ಮಕ್ಳಿಗೇನವ ತಕೊಡು ಪಾಪ, ಮಕ್ಕಳು ತಿನ್ಲಿ. ಏನಾಯ್ತು? ಏ, ಮಕ್ಕಳು ತಾವು ಕಾಸು ಇಸ್ಕೊಂಡಾರ?
ಮತ್ತೆ ಅದಿ ಕಣಪ್ಪ. ಅಪ್ಪ, ಜಾತ್ರೆಗೆ ಹೋಗಕ್ಕೆ ನಿಮ್ಗೆಲ್ಲಾರ್ಗೂ ಕಾತ್ ಕೊತ್ತು ಅಂದ್ಬಿಟ್ಟು ನಾನು ಹೇಳ್ಬಿಟ್ಟು ಬರ್ತೀನಿ ಕಣಪ್ಪ. ತಾಮಿಗೆ ಎಲ್ಲಾರ್ಗೂ ಹೇಳ್ಬಿಟ್ಟು ಬರ್ತೀನಿ.
ಮೇಲೆ ವಾ, ಒಂದು ಕಂಡೀಷನು.
ಏನಪ್ಪ?
ನೀನು ಆ ಕಡೆ ಈ ಕಡೆ ಹೋಗ್ಬೇಡ್ದು ಜಾತ್ರೆಲಿ, ಒಂದು ಸೈಡಲ್ಲಿ ನಿಂತಿರ್ಬೇಕು, ಗಾಡಿ ಮೇಲೆ ಕೂತಿರು. ಏನೇನು ಬೇಕು ನಾನು ಹೇಳ್ತೀನಿ ಕರೀನ್ಗೆ. ಏನೇನು ಬೇಕು ತಿಂಡಿ ಗಿಂಡಿ ಎಲ್ಲ ತಂದು ನೀನು ಕೊಡ್ತಾನೆ. ಕೂತ್ಕೊಂಡು ತಿನ್ಕೊಂಡು ಐಗಳು ನೋಡ್ಕೊಂಡು ಗಾಡಿ ಮೇಲೆ ಹತ್ತಿ ಹಿಂಗೆ ಹೋಗಿ ಬಂದು ಹಿಂಗೆ ಇಳಿಬೇಕು. ಕೆಳಗಡೆ ಕಾಲು ಇಟ್ರಂತೆ ಕಳ್ಳರುಗಳು ಸರಿ ಇಲ್ಲ, ಅಲ್ಲಿ ಜನ ಜಾಸ್ತಿ, ಆಮೇಲೆ ತಪ್ಪು ಕಿಪ್ಪಿಸ್ಕೊಬಿಡ್ತಿದ್ದಿ. ಸರಿಯಾ? ಹಂಗಿದ್ರೆ ನೀನು ಹೋಗಕ್ಕೆ ಒಪ್ಕೋ, ಇಲ್ಲಾಂದ್ರೆ ಹೋಗ್ಲೇಬೇಡ, ಸುಮ್ಮನೆ ಇದ್ಬಿಡು ನಿಮ್ಮ ಅವ್ವ ಹೇಳ್ದಂಗೆ.
ನೀನು ಹೇಳ್ದಂಗೆ ಕೇಳ್ತೀನಿ ಕಣಪ್ಪ. ನಾನು ಜಾತ್ರೆಗೆ ಹೋಗ್ತೀನಿ. ನಾನು ನಿನ್ ಗಾದಿ ಮೇಲೆ ಕೂತ್ಕೋತೀನಿ ಕಣಪ್ಪ. ನಾನು ಎಲ್ಲೂ ಇಲ್ಲಕ್ಕಿಲ್ಲ ಕಣಪ್ಪ. ಹೇಳಪ್ಪ ಅಪ್ಪ, ಹೇಳಪ್ಪ.
ಸರಿ ಬಿಡವ, ಹೋಗು.
ಹಂಗಾರೆ ಮಾಡ್ಕೊಳ್ಳಿ, ಏನಾರೇ ಮಾಡ್ಕೊಳ್ಳಿ, ನನ್ನ ಮಾತು ಕೇಳಕ್ಕಿಲ್ಲ ಕಣ. ಅವ್ವ ಅವ್ವ, ತುಂಬಿದವ ತಾಮಿ ಕೇಳ್ಕ ಬರ್ತೀನಿ. ಆಯ್ತಾ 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 ಆಯ್ತಾ. ಅಯ್ಯೋ, ಸುಮ್ಮನಿರಿ ಅತ್ತಗೆ. ಇನ್ಯಾವ ಕಾಲ್ಗೆ ಬುದ್ಧಿ ಕಲ್ತಿ, ಇನ್ಯಾವ ಕಾಲ್ಗೆ ಬುದ್ಧಿವಂತಿ ಅದಳು? ಹಾ, ಯಾವ ಯಾವ ಕಾಲ್ಗೆ ಇವಳು ಬುದ್ಧಿವಂತಿ ಅದಳು?
ಸುಮ್ಮನೆ, ನಮ್ಗಂತೂ ಗೊತ್ತಿಲ್ಲ. ಅಲ್ಲ, ನಿಮ್ಗಾರ ಬುದ್ಧಿ ಬೇಡವಾ ನಿಮ್ಗೆ? ಐಕ್ಳ ಜೊತೆ ಕಳಿಸ್ತೀನಿ ಅಂತಿದ್ರಲ್ಲ, ಅಲ್ಲಿ ನೋಡ್ರಿ ಬರೀ ಕಳ್ಳರು ಕಳ್ಳರು ಅಂತ ಓಸತಿ ಜಾತ್ರೆಲಿ ಕಿವಿ ಮುಗ್ನೊಳ ಕಿತ್ಕೊಂಡೋಗವ್ರೆ ಅಂತ ಹೇಳ್ತಿತ್ತಿಲ್ವಾ? ಆ ಜಾತ್ರೆ ಕಳಿಸ್ತೀನಿ ಅಂತಿರಲ್ಲ. ಜನವ ಕಾಲಿಟ್ಟ ಜಾಗ ಇಲ್ಲ ಗೊತ್ತಾ ಅಲ್ಲಿ.
ಏನು ನೀನು ಹೋಗ್ಬಿಟ್ಟು ಬರಿವೆ ತಗೆ, ಹೆಣ್ಣು ಕರ್ಕೊಂಡೋಗಿ ಹೆಣ್ಣು ನೋಡ್ಕೊಂಡಂಗಾಗೋದು.
ಜಾತ್ರೆನೂ ಬೇಡ, ಏನು ಬೇಡ.
ನನ್ನ ಮೇಲೆ ಸುಮ್ಕಿರು ನೀನು ಪಾಪ. ಏ, ನಿಂಗೇನು ಒಂಚೂರು ಗೊತ್ತಾಗ್ತಿಲ್ವಲ್ಲ ಗಿರಿಜಾ ನಿನಗೆ? ಪಾಪ ಮಕ್ಳುಗಳಿಗೆ ಹಂಗೆಲ್ಲ ನೋಯಿಸ್ಬಾರ್ದು, ಸುಮ್ಮನಿರು. ಖುಷಿಯಾಗಿ ಮಕ್ಕಳು ನೋಡ್ಕೊ ಬರ್ಲಿ, ಖುಷಿಯಾಗಿರ್ಲಿ. ಇನ್ಯಾವಾಗ ಈಗ ನಾವು ಖುಷಿಯಾಗಿರಕ್ಕಾಗ್ತದ ನಮ್ಮ ವಯಸ್ಸಿಗೆ? ಹಾಂ, ನಮ್ಮ ವಯಸ್ಸು ಖುಷಿಯಾಗದ? ಹೋಗು, ಇಟ್ಟಿಕ ಬಂದ್ಬಿಟ್ಟು ಇಟ್ಟು ನಡಿ. ಸುಮ್ಮನೆ ಅದು ಇದು ಅಂತ ತಲೆ ಕೆಡ್ಸ್ಕೊಂಡು ಸಾಯ್ಬಿಡ ನೀನು.
ಸರಿ ಬಿಡಿ, ಇನ್ನೇನು? ಏನ್ ತರ್ಲಿ ನಿಮ್ಗೆ? ಅನ್ನ ತಗೊಬರೋಣ?
ಬೇಡಕತೆ, ಇಟ್ಟು ಉಣ್ತೀನಿ ಕತೆ. ನೀನು ಊಟ ಮಾಡ್ದ?
ಇಲ್ಲ, ಮಾಡ್ಬೇಕು ನಾನು.
ಹಾಲು ಇಕ್ತೋ ಇಲ್ವಾ? ಊಟ ಮಾಡ್ದ?
ಊಟ ಮಾಡ್ಕೊಂಡು ಹೋದ ಈಗ ತಾನೇ.
ಜೊತೆ ಕಳ್ಸಿದ್ರೆ ಆಗದಪ್ಪ.
ಇದನ್ನ ಕೆಲಸದ ಸುಮ್ಕಿರಿ, 12 ಕೆಲಸ ಹೇಳಿವ್ರಿ. ಏನು ಎಷ್ಟೊತ್ನಲ್ಲಿ ನನ್ನ ಮಗ ತೋಟ ತೋಟ ಅಂತ ಸಾಯ್ತಾ ಕೂತವನೆ.
ಮಕ್ಕಳನ್ನ ಗೇಯಿಸ್ಬೇಕು, ಗೇಯಿಸ್ತಾನೆ ಹಂಗೆ ಇರ್ಸ್ಕೊಳಕ್ ಆಯ್ಕಿಲ್ಲ.
ನಿಮ್ಮ ಮಗ್ಳಿಗೆ ಮಾತ್ರ ನೀವು ಬುದ್ಧಿ ಹೇಳಕ್ಕಿಲ್ಲ.
ಮಗಳು ಹೆಣ್ಮಗಳು ಇರೋಗಂಟ ಖುಷಿಯಾಗಿರ್ಲಿ ಬಿಡು. ಗಂಡ ಮನೆಗೆ ಹೋದ್ಮೇಲೆ ಕೆಲಸ ಗಿಲ್ಸ ಅದು ಇದು ಅಂತ ಮಾಡ್ಲೇಬೇಕು ತಾನೆ? ಹಂಗೆ ಕುಣ್ಸ್ಕೊಂಡಾರ?
ಬಿಡಿ, ನಿಮ್ಗೇನು ಮಾತಾಡಕ್ಕಾಗದ? ಮುಂದುವರಿಯುವುದು. ನೋಡ್ರಪ್ಪ, ನೋಡಿ ಹಂಗಿಯ ಮಾಲ ಜಾತ್ರೆಗೆ ಹೋಗ್ಬೇಕಂತೆ. ನಾನು ಬೇಡ ಬೇಡ ಅಂತ ಅಂದೆ, ಜನ ಜಾಸ್ತಿ ಅತ್ತಾಗಿತ್ತಾಗ ಹೋಯ್ತಿ ಅಂತ. ಅದಕ್ಕೆ ಅವ್ರ ಅಪ್ಪ ಹೋಗು ಅಂದ್ರು. ನಮ್ಮ ಮನೆಯವನು ಕರಿಯವನೇ ಕೆಲಸ ಮಾಡ್ತಾನಲ್ಲ ಅವನು, ಅದಕ್ಕೆ ಗಾಡಿ ಕಟ್ಟಿ ಕಳಿಸ್ತೀವಿ, ಹೋಗಿ ನೋಡ್ಕೊಬರ್ಲಿ. ಇನ್ನೇನು ಮಾಡೋದು? ಬರೀ ಆಟ ಕಣಪ್ಪ ಆಟ. ಊಟನೇ ಬಿಟ್ಬಿಟ್ಟು ಕೂತ್ಕೋತಾಳೆ, ಬರೀ ಆಟ ಮಾಡ್ತಾಳೆ, ಬರೀ ಹೇಳೋದೆಯ ಬರೀ ಹೇಳೋದೆಯ. ಅವಳ ಖುಷಿಗೋಸ್ಕರ ನಮ್ಮ ಮನೆಯವ್ರಂತೂ ಅವಳ್ದ ಅವಳು ಹೇಳ್ದಂಗೆ ಕೇಳ್ಕೊಂಡು ಅವ್ರೆ ಕಣ್ರಪ್ಪ. ಇನ್ನೇನು ಮಾಡಿರಿ? ಒಂದು ಅಂತ ಆಸೆಗೆ ಸಾಕಾಬಿಟ್ಟಿವಲ್ಲ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.